ಹಾಸನದ ವಿಶ್ವವಿದ್ಯಾಲಯವನ್ನು ಮುಚ್ಚಿ ಮೈಸೂರಿನ ವಿಶ್ವವಿದ್ಯಾಲಯಕ್ಕೆ ಮರ್ಜ್ ಮಾಡಬೇಕು ಅಂತೇಳಿ ಇವತ್ತು ಸರ್ಕಾರ ತೀರ್ಮಾನ ಮಾಡಿದೆ. ತೀರ್ಮಾನ ಮಾಡೋದ್ರ ಹಿಂದೆ ಪ್ರಮುಖವಾಗಿ ಅವರು ಹೇಳಿರುವ ಕಾರಣ ಏನಂದರೆ ಸಂಪನ್ಮೂಲದ ಕೊರತೆ ಅಂತ. ಯಾವತ್ತು ಒಂದು ವಿಶ್ವವಿದ್ಯಾಲಯವನ್ನು ಮತ್ತು ಶಿಕ್ಷಣ ಸಂಸ್ಥೆಯನ್ನು ಲಾಭ ತರ್ತಕ್ಕಂಥ ಸಂಸ್ಥೆ ಅಂತ ನೋಡಲೇಬಾರ್ದು. ಇದಕ್ಕೆ ಮಾನವ ಸಂಪನ್ಮೂಲವನ್ನು ತೊಡಗಿಸ್ಬೇಕು, ಮಾನವ ಸಂಪನ್ಮೂಲದ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಇದನ್ನು ನೋಡಬೇಕು. ಹಾಗಾಗಿ ನೀವು ಲಾಭ ನಷ್ಟದ ದೃಷ್ಟಿಯಲ್ಲಿ ವಿಶ್ವವಿದ್ಯಾಲಯ ನಡೆಸಬಾರ್ದು ಒಂದು. ಎರಡನೇದು, ಇವತ್ತು ಭಾರತ ದೇಶದಲ್ಲಿ ಉನ್ನತ ಶಿಕ್ಷಣವನ್ನು ಪಡೀತಕ್ಕಂಥವ್ರ ಸಂಖ್ಯೆನೇ ತುಂಬ ಕಡಿಮೆ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 70 ವರ್ಷಕ್ಕಿಂತ ಜಾಸ್ತಿ ಆಗಿದ್ರು ಕೂಡ ಇವತ್ತಿಗೂ ಕೂಡ ಪದವಿ ಪಡ್ತಕ್ಕಂಥ ವಿದ್ಯಾರ್ಥಿಗಳು ಯೂನಿವರ್ಸಿಟಿಗೆ ಬರೋದ್ರಲ್ಲಿ ಕೇವಲ 20 ಜನ ಮಾತ್ರ. ಅಂದರೆ ಇನ್ನು 80 ಜನ ಹೊರಗಡೆ ಉಳಿತಾ ಇದ್ದಾರೆ. ಯಾಕೆಂದ್ರೆ ಅವರಿಗೆ ಸರಿಯಾಗಿ ಅವಕಾಶಗಳು ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ. ಹಂಗಾಗಿ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚಿಬಿಟ್ರೆ ಇನ್ನು ಮತ್ತೆ ಮುಂದಿನ ಬರ್ತಕ್ಕಂಥ ಪೀಳಿಗೆಗೂ ಕೂಡ ಅವಕಾಶ ವಂಚಿತರಾಗ್ತಾರೆ. ಹಂಗಾಗಿ ಉನ್ನತ ಶಿಕ್ಷಣಕ್ಕೆ ಎಲ್ಲರನ್ನು ತೊಡಗಿಸ್ಬೇಕು ಸಾಧ್ಯ ಆಗಬೇಕು ಅಂದ್ರೆ ವಿಶ್ವವಿದ್ಯಾಲಯ ಉಳಿಬೇಕು. ಆ ನಿಟ್ಟಲ್ಲಿ ಇದಕ್ಕೆ ಅಗತ್ಯ ಇರತಕ್ಕಂಥ ಎಲ್ಲ ಮೂಲಭೂತ ಸೌಲಭ್ಯಗಳಿಗೆ ಬೇಕಾದಂಥ ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಿ ಈ ವಿಶ್ವವಿದ್ಯಾಲಯ ಉಳಿಸ್ಬೇಕು ಅಂತೇಳಿ ನಾವು ಈ ಮೂಲಕ ಪ್ರತಿಭಟನೆ ಮಾಡಿ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್ಕಾರ ವಿಶ್ವವಿದ್ಯಾಲಯವನ್ನು ಮುಚ್ಚತಕ್ಕಂಥ ಕ್ರಮ ಅತ್ಯಂತ ಜನವಿರೋಧಿ ಕ್ರಮ ಆಗ್ತದೆ. ಆ ವಿಶ್ವವಿದ್ಯಾಲಯವನ್ನು ಅದನ್ನು ಅಭಿವೃದ್ಧಿಪಡಿಸ್ಲಿಕ್ಕೆ ಬೇಕಾದಂಥ ಅನುದಾನಗಳನ್ನು, ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಆ ವಿಶ್ವವಿದ್ಯಾಲಯವನ್ನು ಉಳಿಸಿ ಅಭಿವೃದ್ಧಿಪಡಿಸ್ಲಿಕ್ಕೆ ಬೇಕಾದಂತೆ ಸರ್ಕಾರಗಳ ಗಮನ ಕೊಡಬೇಕು. ಆದರೆ ಹಾಸನ ವಿಶ್ವವಿದ್ಯಾಲಯ ಕಳೆದ 2 ವರ್ಷದ ಹಿಂದೆ ಆರಂಭವಾಗಿ ಅದು ಮೊಗ್ಗಲ್ಲೇ ಅರಳುವ ಮುಂಚೆನೇ ಅದನ್ನು ಬಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ವಿದ್ಯಾರ್ಥಿ ವಿರೋಧಿ, ಜನವಿರೋಧಿ ನೀತಿ ಆಗ್ತದೆ. ಹಾಗಾಗಿ ಇಲ್ಲಿ ಹಾಸನ ಜಿಲ್ಲೆಯ ಎಲ್ಲ ಕ್ಷೇತ್ರದ ಶಾಸಕರು, ಸಂಸದರು ಈ ವಿಶ್ವವಿದ್ಯಾಲಯ ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ಧ್ವನಿ ಎತ್ತಲಿಕ್ಕೆ ಸಾಧ್ಯ ಆಗಬೇಕು.
ಈ ಹಾಸನ ವಿಶ್ವವಿದ್ಯಾಲಯ ಉಳಿಸ್ಬೇಕು ಅಂಥೇಳಿ ಆ ವಿದ್ಯಾರ್ಥಿಗಳು ಮತ್ತು ಇಲ್ಲಿಯ ಪ್ರಾಧ್ಯಾಪಕರು ಸೇರಿ ಒಂದು ಹೋರಾಟವನ್ನು ಆರಂಭ ಮಾಡಿದ್ದಾರೆ. ಇದಕ್ಕೆ ಜಿಲ್ಲೆಯ ವಿವಿಧ ಸಂಘಟನೆಗಳು ಬೆಂಬಲ ಕೊಡ್ತಿದ್ದಾವೆ. ಈ ಹೋರಾಟ ಯಶಸ್ವಿ ಆಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಯಾಕೆಂತಂದರೆ ವಿದ್ಯಾರ್ಥಿಯ ಶಕ್ತಿಯ ಮುಂದೆ ಒಂದು ಯಾವ ಶಕ್ತಿ ಕೂಡ ನಿಲ್ಲೋದಿಲ್ಲ. ಅನೇಕ ಇತಿಹಾಸದ ಅಂಥ ಉದಾಹರಣೆಗಳು ತುಂಬ ಇದ್ದಾವೆ. ಈ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಭಾಳ ಒಂದು ದೃಢ ಸಂಕಲ್ಪ ಮಾಡಿ ಹೋರಾಟಕ್ಕೆ ಹೊರಟಂತೆ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಎಲ್ಲ ಸಂಘಟನೆಗಳು, ಅದು ಉದ್ಯಮಿಗಳಿರ್ಬೋದು, ಪತ್ರಕರ್ತರಿರ್ಬೋದು, ಸಾಹಿತ್ಯ ಪರಿಷತ್ ಇರ್ಬೋದು, ಕನ್ನಡ ಪರ ಹೋರಾಟಗಾರ ಇರ್ಬೋದು, ರೈತ ಪರ ಹೋರಾಟಗಾರ ಇರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಎಲ್ಲರನ್ನೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡೋ ರೀತಿಯ ಒಂದು ವಾತಾವರಣವನ್ನು ನಾವು ಕೂಡ ಸೃಷ್ಟಿ ಮಾಡ್ತೇವೆ. ಹಾಸನ ವಿಶ್ವವಿದ್ಯಾಲಯ ಉಳಿಲೇಬೇಕು, ನಮಗೆ ಉಳಿಸೇ ಉಳಿಸ್ತೀವಿ ಅನ್ನೋಂಥ ಒಂದು ವಿಶ್ವಾಸ ಇದೆ.
ನಮ್ಮದು ಹೋರಾಟ ಇವತ್ತು ನಾವು ನನ್ನೆ ಅವ್ರನ್ನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬಂದವರು ಪ್ರತಿಭಟನೆ ಮಾಡಿದಾಗ ನಾವು ತಿಳಿದಿದ್ವಿ. ನಮ್ಮದು ಒಂದು ಪ್ರತಿಭಟನೆ ಇತ್ತು ನನ್ನೆ. ಇದು ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ತೀವಿ. ಇದಕ್ಕೆ ನಮ್ಗೆ ಇವತ್ತು ಸಂಜೆ ಹೊತ್ತಿಗೆ, ಮಧ್ಯಾಹ್ನ ಹೊತ್ತಿಗೆ ಒಂದು ಅರ್ಧ ಗಂಟೆಯಲ್ಲಿ ಕೊಡಲಿ ಚಂದ್ರಶೇಖರ್ ನಮ್ಮ ರಾಜ್ಯಾಧ್ಯಕ್ಷರ ಇರೋಂಥವ್ರನ್ನ ಅವ್ರನ್ನೂ ತಿಳಿಸ್ತೀವಿ. ಎಲ್ಲ ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ. ಹಾಸನ ಜಿಲ್ಲೆಯಲ್ಲಿ ಇದೇನು ಇದು ನಮಗೆ ಯೂನಿವರ್ಸಿಟಿನ ಈ ಯಾವುದೇ ಕಾರಣಕ್ಕೂ ನಾವು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಟೀಚರ್ಗಳು ಬರ್ತಾರೋ ವಿದ್ಯಾರ್ಥಿಯವರು ಬರ್ತಾರೋ ಅದು ನಮಗೆ ಮುಖ್ಯ ಅಲ್ಲ. ನಮಗೆ ಮುಖ್ಯ ಇರೋದು ಸಂಘ ಸಂಸ್ಥೆಯಿಂದ ನಮ್ಮ ಹಾಸನ ಜಿಲ್ಲೆನ, ನಮ್ಮ ಮರ್ಯಾದೆನ, ನಮ್ಮ ಈ ಜಿಲ್ಲೆಯಲ್ಲಿ ಇರೋಂಥ ಕಾಲೇಜನ್ನ ನಾವು ಉಳಿಸ್ಕೋಬೇಕು ಅಂತ ನನ್ನ ಅನುಭವ ಇದೆ. ನನ್ನ ಹೆಸರು ರೈತ ಸಂಘ ಜಿಲ್ಲಾಧ್ಯಕ್ಷ ಬಾಬು. ಓಕೆ.